ಈ weight loss ಅನ್ನುವಂಥದ್ದು ಕೆಲವೊಬ್ಬರಲ್ಲಿ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ, ಕೆಲವರಿಗೆ ಮಧ್ಯೆ ಮಧ್ಯೆ ಸ್ಟಕ್ ಆಗಿಬಿಡತ್ತೆ, ಇನ್ನು ಕೆಲವರಿಗೆ ಎಷ್ಟೇ ಕಷ್ಟಪಟ್ರೂ weight loss ಅನ್ನೋದು ಸ್ಟಾರ್ಟೇ ಆಗಲ್ಲ. ಇದೇ ಥರದ ಪ್ರಶ್ನೆ ನಿಮ್ಮ ತಲೆಯಲ್ಲೂ ಮೂಡಿರ್ಬಹುದಲ್ವಾ? ಛೇ, ನನಗೆ ಯಾಕೆ ಹೀಗಾಗ್ತಿದೆ, ನಾನು ಎಲ್ಲಿ ತಪ್ಪು ಮಾಡ್ತಿದ್ದೀನಿ, ಯಾವ ಕಾರಣಕ್ಕಾಗಿ ನನ್ನಲ್ಲಿ weight loss ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಿಮ್ಮ ತಲೆಯಲ್ಲೂ ಬಂದಿರಬಹುದು. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮಗೆ ಗೊತ್ತಾ, ನಮ್ಮ ದೇಹದಲ್ಲಿ weight loss ಅನ್ನುವಂತಹ ಜರ್ನಿ ವ್ಯತ್ಯಾಸ ಆಗಲಿಕ್ಕೆ ಅಥವಾ ಒಬ್ಬರ ಜರ್ನಿ ಇದ್ದಂತೆ ಇನ್ನೊಬ್ಬರ ಜರ್ನಿ ಇಲ್ಲದೆ ಇರಲಿಕ್ಕೆ ನಿಮ್ಮ ದೇಹದ ಪ್ರಕೃತಿ ಕೂಡ ಒಂದು ಕಾರಣ ಆಗಿರಬಹುದು. ಹೌದು ವೀಕ್ಷಕರೇ, ಇದೇನು ನಾವು ವಾತಜ ಪ್ರಕೃತಿ, ಪಿತ್ತಜ ಪ್ರಕೃತಿ, ಕಫಜ ಪ್ರಕೃತಿ ಅಂತ ನಾವು ಹೇಳ್ತೀವಿ, ಈ ಒಂದು ಪ್ರಕೃತಿಯ ಕಾರಣದಿಂದ ಕೂಡ ನಿಮ್ಮಲ್ಲಿ ಆಗುವಂತಹ weight loss journey ಬದಲಾವಣೆ ಆಗ್ತಾ ಇರತ್ತೆ. ಹಾಗಾಗಿಯೇ ಎಷ್ಟೊಂದು ಸರ್ತಿ ಈಗಾಗಲೇ weight loss ಮಾಡ್ಕೊಂಡವರಿಂದ ನೀವು ಕೇಳಿ ತಿಳ್ಕೊಂಡು ಅದೇ ತರಹದ ಡಯಟ್, ಅದೇ ತರಹದ ಎಕ್ಸಸೈಸ್, ಹಾಗೇನೆ ಎಲ್ಲ ರೂಟೀನ್ಗಳನ್ನು ಫಾಲೋ ಮಾಡಿದ್ರೂ ಕೂಡ ಒಬ್ಬರಲ್ಲಿ ಚೆನ್ನಾಗಿ ರಿಸಲ್ಟ್ ಬಂದಿರತ್ತೆ, ಇನ್ನೊಬ್ಬರಲ್ಲಿ ಎಷ್ಟು ಕಷ್ಟಪಟ್ಟರೂ ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಇರಲ್ಲ. ಯಾಕೆ ಅಂದ್ರೆ ಅಲ್ಲಿ ಪ್ರಮುಖವಾಗಿ ಪಾತ್ರವನ್ನ ತೋರ್ತಾ ಇರೋದು ಅಂತಂದ್ರೆ ನಮ್ಮ ಪ್ರಕೃತಿ. ಹೌದು ವೀಕ್ಷಕರೇ, ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ವಾತ, ಪಿತ್ತ ಮತ್ತು ಕಫ ಪ್ರಕೃತಿಯವರಲ್ಲಿ weight loss ಪ್ರೊಸೆಸ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನ. ಮಾಹಿತಿಯನ್ನ ಸಂಪೂರ್ಣವಾಗಿ ಪಡ್ಕೊಳ್ಳಿಕ್ಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಸೊ ಮೊದಲನೇದಾಗಿ ವಾತಜ ಪ್ರಕೃತಿ. ವಾತಜ ಪ್ರಕೃತಿಯವರು ನೋಡಿ ಮೂಲತಃ ಹುಟ್ಟಿನಿಂದನೂ ತುಂಬ ಕಡ್ಡಿ ಥರ, ಸಣಕಲ ಕಡ್ಡಿ ಥರ ಇರ್ತಾರೆ. ಅದು ವಾತಜ ಪ್ರಕೃತಿಯ ಒಂದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಅಂತ ನಾವು ಹೇಳ್ಬೋದು, ಮೂಲಭೂತವಾದಂತಹ ಲಕ್ಷಣ. ಅಂತಹ ವಾತಜ ಪ್ರಕೃತಿಯವರು ಕಾರಣಾಂತರಗಳಿಂದ ಇತ್ತೀಚಿನ ದಿನಗಳಲ್ಲಿ ತೂಕ ಜಾಸ್ತಿ ಆಗಿದೆ ಅಂತಂದ್ರೆ ಖಂಡಿತವಾಗಿ ಅವರಲ್ಲಿ ಯಾವುದಾದರೂ ಒಂದು ರೋಗವೇ ಕಾರಣ ಆಗಿರುತ್ತೆ. ಅದು ಕೇವಲ ತಿನ್ನೋದ್ರಿಂದ, ಕೇವಲ ಲೈಫ್ ಸ್ಟೈಲಲ್ಲಿ ಮಾಡ್ತಾ ಇರುವಂಥ ಮಿಸ್ಟೇಕಿಂದ ಮಾತ್ರ ಅವರು ವೇಟ್ ಗೇನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವಾತಜ ಪ್ರಕೃತಿಯವರು ಹೇಗೆ ಅಂತಂದ್ರೆ ಮೂಲಭೂತವಾಗಿ ಅವ್ರು ಎಷ್ಟೇ ತಿಂದ್ರು ಏನ್ ಮಾಡಿದ್ರು ಅವರ ದೇಹ ಯಾವಾಗಲೂ ತೆಳ್ಳಗೇನೆ ಇರುವಂಥದ್ದು. ಅಂಥದ್ರಲ್ಲಿ ಕೂಡ ವಾತಜ ಪ್ರಕೃತಿಯವರಲ್ಲಿ ವೇಟ್ ಗೇನ್ ಆಗಿದೆ, ತೂಕ ಜಾಸ್ತಿ ಆಗಿದೆ ಅಂತಂದ್ರೆ ಮೊಟ್ಟ ಮೊದಲು ಗಮನಿಸಬೇಕಾದಂತಹ ಅಂಶ ಯಾವ ರೋಗ ಇದಕ್ಕೆ ಕಾರಣ ಆಗಿರಬಹುದು. ಆ ರೋಗಕ್ಕೆ ಚಿಕಿತ್ಸೆಯನ್ನ ನೀಡಿದ್ರೆ ಅವರು ಮತ್ತೆ ಮೊದಲಿನ ತರವೇ ಸಣ್ಣಗಾಗ್ಲಿಕ್ಕೆ ಸಹಾಯ ಆಗತ್ತೆ. ಮತ್ತೆ ಪುನಃ ಆರೋಗ್ಯವನ್ನ ಪಡ್ಕೊಂಡು ಅವರ ಮೊದಲಿನ ದೇಹದ ತೂಕಕ್ಕೆ ಅವರು ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ವಾತಜ ದೃಷ್ಟಿ ಅಥವಾ ವಾತಜ ಪ್ರಕೃತಿ ಪರ್ಸನ್ ಅಲ್ಲಿ ಒಂದು ರೋಗ ಬಂದಿರೋ ಕಾರಣಕ್ಕಾಗಿ ಅವರ ದೇಹ ದೊಡ್ಡದಾದ್ರೆ ನೀವು ಎಷ್ಟೇ ಡಯಟ್ ಮಾಡಿದ್ರು, ಎಷ್ಟೇ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡ್ಕೊಂಡ್ರು ಅಷ್ಟೇ ಸಾಕಾಗಲ್ಲ. ಯಾವ ರೋಗದ ಕಾರಣದಿಂದ ಈ ಒಂದು ಬದಲಾವಣೆ ಅವರಲ್ಲಿ ಆಗಿದೆಯೋ ಅದನ್ನ ನೀವು ಟಾರ್ಗೆಟ್ ಮಾಡಲೇಬೇಕು. ಮುಖ್ಯವಾಗಿ ಬಸ್ತಿ ಚಿಕಿತ್ಸೆ. ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಪಂಚಕರ್ಮಗಳಲ್ಲಿ ಒಂದಾದಂತಹ ಮುಖ್ಯವಾದ ಕರ್ಮ.
ಈ ಬಸ್ತಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ವಾತಜ ಪ್ರಕೃತಿಯವರು ತಮ್ಮ ದೇಹದ ಮೂಲಭೂತವಾದ ಒಂದು ಪ್ರಕೃತಿಗೆ ವಾಪಸ್ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ಯಾವ ಒಂದು ವೆಯ್ಟ್ ಲಾಸಲ್ಲಿ ಅವರು ಸ್ಟ್ರಗಲ್ ಮಾಡ್ತಿರ್ತಾರೆ, ಏನು ಮಾಡಿದ್ರು ಎಂತ ಮಾಡಿದ್ರು ನನ್ನ ತೂಕ ಕಡಿಮೆ ಆಗ್ತಿಲ್ಲ ಅನ್ನುವಂಥ ಟೆನ್ಷನಲ್ಲಿ ಇರ್ತಾರೆ, ಅವರಿಗೆ ಆ ಒಂದು ಟೆನ್ಷನ್ನಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ಪ್ರಕೃತಿಯನ್ನು ನೋಡಿಕೊಂಡು weight loss ಜರ್ನಿಯ ಬಗ್ಗೆ ಯೋಚನೆ ಮಾಡಿ. ಕೇವಲ ಕಣ್ಮುಚ್ಚಿಕೊಂಡು ಒಂದಿಷ್ಟು ಆಹಾರ ಬಿಟ್ಬಿಡೋದು ಅಥವಾ ಒಂದಿಷ್ಟು ವ್ಯಾಯಾಮವನ್ನು ಮಾಡೋದು ಅಥವಾ ಒಂದಿಷ್ಟು ಡಯಟ್ ಚಾರ್ಟನ್ನು ಫಾಲೋ ಮಾಡಿಬಿಟ್ರೆ ಎಲ್ಲರಲ್ಲಿಯೂ weight loss ಆಗೇ ಬಿಡುತ್ತೆ ಅನ್ನುವಂತಹ ಭ್ರಮೆಯಲ್ಲಿ ಬದುಕಬೇಡಿ. ನಿಮ್ಮ ನಿಮ್ಮ ಪ್ರಕೃತಿ ಅನಾಲಿಸಿಸನ್ನು ಮಾಡಿಸ್ಕೊಳ್ಬಹುದು. ನಮ್ಮ ಈ Sasya Sanjeevini ಯಲ್ಲಿ ನಾವು ನಾಡಿ ಪರೀಕ್ಷೆ ಅನ್ನುವಂಥ ಒಂದು ಕನ್ಸಲ್ಟೇಷನನ್ನು ಮಾಡ್ತೀವಿ. ಇದು ಬೆಳಗಿನ ಮುಂಜಾವಿನ ಆರು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಆಗುವಂತಹ ಒಂದು ವಿಶೇಷವಾದಂತಹ ಪರೀಕ್ಷೆ, ಕನ್ಸಲ್ಟೇಷನ್. ಈ ಒಂದು ಕನ್ಸಲ್ಟೇಷನನ್ನು ಡಾಕ್ಟರ್ ಪತಂಜಲಿ ಶರ್ಮಾ ಅವರು ಮಾಡ್ಕೊಂಡು ಬರ್ತಾರೆ. ಯಾಕಂದರೆ ಈ ಫ್ಯಾಮಿಲಿಯಲ್ಲಿ ಕಳೆದ ನಾಲ್ಕು ತಲೆಮಾರುಗಳಿಂದ ಇದು ನಡ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಸೊ ಈ ನಾಡಿ ಪರೀಕ್ಷೆಯನ್ನು ಮಾಡಿದಾಗ ನಿಮ್ಮ ದೇಹದಲ್ಲಿ ಯಾವ ಪ್ರಕೃತಿಯಲ್ಲಿ ವ್ಯತ್ಯಾಸ ಆಗಿದೆ, ವಾತಜ ಎಷ್ಟು ಇದೆ, ಪಿತ್ತಜ ದುಷ್ಟಿ ಇದೆಯಾ ಅಥವಾ ಕಫಜ ದುಷ್ಟಿ ಇದೆಯಾ ಅನ್ನುವಂಥದ್ದು ಗೊತ್ತಾಗತ್ತೆ. ಅದನ್ನು ಅರ್ಥಕೊಂಡು ನೀವು ನಿಮ್ಮ ಡಯಟ್ ಇರಬಹುದು ಅಥವಾ ವ್ಯಾಯಾಮ ಇರಬಹುದು, ದಿನಚರಿಯ ಬದಲಾವಣೆ ಅಥವಾ Panchakarma ಚಿಕಿತ್ಸೆ, ಇದನ್ನು ಪ್ಲ್ಯಾನ್ ಮಾಡಿದಾಗ ಖಂಡಿತವಾಗಿ ನೀವು ನಿಮ್ಮ weight loss ಜರ್ನಿಯಲ್ಲಿ ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನು ಎರಡನೇದಾಗಿ ಬರುವಂಥದ್ದು ಪಿತ್ತಜ. ಪಿತ್ತಜ ಪ್ರಕೃತಿಯವರಲ್ಲಿ ಏನಾಗತ್ತೆ, ಅವರಲ್ಲಿ ವೇಟ್ ಗೇನ್ ಆದಾಗ ಹೆಚ್ಚಿನ ಪಕ್ಷ ಪಿತ್ತಜ ಪ್ರಕೃತಿಯವರಲ್ಲಿ ಈಸಿಲಿ ಬರುವಂತಹ ರೋಗಗಳಲ್ಲಿ ಒಂದು ಅಂದರೆ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳು. ಅಂದರೆ ಪಿತ್ತಜ ಅನ್ನುವಂಥದ್ದು ನಮ್ಮ ಜಠರಾಗ್ನಿ ಅಥವಾ ಧಾತ್ವಾಗ್ನಿಗಳನ್ನು ದುಷ್ಟಿ ಮಾಡುವಂತಹ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಜಾಠರಾಗ್ನಿ ಅಂತಂದ್ರೆ ಏನು? ನೀವು ತಿಂದಂತಹ ಆಹಾರವನ್ನ ಪಚನ ಮಾಡಲಿಕ್ಕೆ ಬೇಕಾಗುವಂತಹ ಅಗ್ನಿ. ಧಾತ್ವಾಗ್ನಿ ಅಂತ ಅಂದ್ರೆ ಏನು? ನೀವು ಆಹಾರ ಪಚನವಾದ ನಂತರದಲ್ಲಿ ಆ ಆಹಾರದ ಸತ್ವ ಅನ್ನುವಂಥದ್ದು ನಿಮ್ಮ ದೇಹದ ಧಾತುಗಳಾಗಿ ಬದಲಾವಣೆ ಆಗುವಂಥದ್ದು, ರಸ ರಕ್ತ ಮಾಂಸ ಮೇದಾದಿ ಧಾತುಗಳಾಗಿ ಅದು ಪರಿವರ್ತನೆ ಆಗ್ಲಿಕ್ಕೆ ಬೇಕಾಗಿರುವಂಥದ್ದೇ ಮೆಟಬಾಲಿಕ್ ಫೈರ್ ಅಥವಾ ಧಾತ್ವಾಗ್ನಿ. ಈ ಧಾತ್ವಾಗ್ನಿ ಮಾಂದ್ಯ ಇದ್ದರೂ ಕೂಡ ನಿಮ್ಮಲ್ಲಿ ಫ್ಯಾಟ್ ಮೆಟಬಾಲಿಸಮ್ ಆಗ್ತಾ ಇರಲ್ಲ. ಫ್ಯಾಟ್ ಮೆಟಬಾಲಿಸಮ್ ಆಗದೇ ಇದ್ದಾಗ ನಿಮ್ಮಲ್ಲಿ ತೂಕ ಕೂಡ ಕಡಿಮೆ ಆಗ್ತಾ ಇರಲ್ಲ. ಬದಲಾಗಿ ನೀವೆಷ್ಟು ಡಯಟ್, ಯೋಗ, ವ್ಯಾಯಾಮ ಏನೇ ಮಾಡಿದ್ರೂ ಕೂಡ ಇನ್ನಷ್ಟು ತೂಕ ಜಾಸ್ತಿಯೇ ಆಗ್ತಾ ಹೋಗ್ತಾ ಇರತ್ತೆ ಹೊರತು ಕಮ್ಮಿ ಆಗ್ತಾ ಇರಲ್ಲ. ಹೀಗಿದ್ದಾಗ ಪಿತ್ತಜ ಪ್ರಕೃತಿಯವರು ಇಲ್ಲಿ ಡಯಟ್, ವ್ಯಾಯಾಮ ಇದೆಲ್ಲದರಷ್ಟೇ ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು ನಿಮ್ಮ ಧಾತ್ವಾಗ್ನಿ ಹಾಗೂ ಜಾಠರಾಗ್ನಿಯನ್ನ ಸರಿಪಡಿಸಿಕೊಳ್ಳುವಂಥ ಕೆಲಸ. ಈ ಪಿತ್ತಜ ಪ್ರಕೃತಿಯವರಲ್ಲಿ ಮುಖ್ಯವಾಗಿ ವಿರೇಚನ ಚಿಕಿತ್ಸೆ ಅತ್ಯಂತ ಹೆಲ್ಪ್ಫುಲ್ ಆಗಿರುತ್ತೆ. ಯಾಕಂದ್ರೆ ವಿರೇಚನ ಚಿಕಿತ್ಸೆಯನ್ನ ಮಾಡಿಕೊಂಡು ನಿಮ್ಮ ಜಾಠರಾಗ್ನಿಯನ್ನ ಮತ್ತು ಧಾತ್ವಾಗ್ನಿಯನ್ನ ಸರಿಪಡಿಸಿಕೊಂಡಾಗ Automatically ನೀವೇನೂ ತುಂಬಾ ಊಟ ತಿಂಡಿ ಬಿಡಬೇಕಂತಿಲ್ಲ ಅಥವಾ ದಿವಸಕ್ಕೆ ಹತ್ತು ಹದಿನೈದು ಕಿಲೋಮೀಟರ್ ಓಡಬೇಕಂತಿಲ್ಲ. ನ್ಯಾಚುರಲಿ ಚಿಕ್ಕ ಪುಟ್ಟ ಬದಲಾವಣೆಯನ್ನು ನಿಮ್ಮ ಲೈಫ್ ಸ್ಟೈಲಲ್ಲಿ ಹಾಗೂ ಫುಡ್ ಹ್ಯಾಬಿಟ್ಸಲ್ಲಿ ಮಾಡ್ಕೊಂಡ್ಬಿಟ್ರೆ ನೀವು ಮತ್ತೆ ಪುನಃ ನಿಮ್ಮ ಹೆಲ್ದಿ ವೇಟ್ ರೇಂಜಲ್ಲಿ ಹೋಗ್ಲಿಕ್ಕಾಗತ್ತೆ. ದೇಹದಲ್ಲಿ ಶೇಖರಣೆ ಆಗಿರುವಂತಹ ಕೊಬ್ಬನ್ನು ಮಂಜಿನಂತೆ ನೀವು ಕರಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಪಿತ್ತಜ ಪ್ರಕೃತಿಯವರು ನೆನಪಲ್ಲಿ ಇಟ್ಕೊಳ್ಳಿ, ಹೆಚ್ಚಿನವರಲ್ಲಿ ಪಿತ್ತಜ ಪ್ರಕೃತಿಯವರಲ್ಲಿ ಈ ಒಂದು ಒಬೆಸಿಟಿ ಅಥವಾ ವೇಟ್ ಗೇನ್ ಅಥವಾ ಈ ಒಂದು ಫ್ಯಾಟ್ ಡಿಪಾಸಿಟ್ ಆಗುವಂಥದ್ದು ಅವರ ದೇಹದಲ್ಲಿನ ಜಾಠರಾಗ್ನಿ ಹಾಗೂ ಧಾತ್ವಾಗ್ನಿ ಮಾಂದ್ಯದಿಂದ ಆಗಿರುತ್ತೆ. ಇದಕ್ಕಾಗಿ ನೀವು ayurveda ವೈದ್ಯರನ್ನ ಕನ್ಸಲ್ಟ್ ಮಾಡಿಕೊಂಡು, ನಾಡಿ ಪರೀಕ್ಷೆಯನ್ನ ಮಾಡಿಕೊಂಡು, ನಿಮ್ಮ ದೇಹದ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಅನುಕೂಲಕರವಾಗುವಂತಹ ಔಷಧಿ ಅಥವಾ Panchakarma ಚಿಕಿತ್ಸೆಯನ್ನ ಪಡ್ಕೊಂಡಾಗ ನಿಮ್ಮ weight loss journey ಅನ್ನೋದು ಮ್ಯಾಜಿಕಲ್ ರೀತಿಯಲ್ಲಿ ಬದಲಾಗೋದನ್ನ ನೀವೇ ಸ್ವತಃ ನೋಡ್ಬೋದು. ಇನ್ನು ಮೂರನೆಯದಾಗಿ ಬರುವಂಥದ್ದು ಕಫಜ ಪ್ರಕೃತಿ. ಕಫಜ ಪ್ರಕೃತಿಯವರಲ್ಲಿ ಏನಾಗತ್ತೆ? ಕಫಜ ಪ್ರಕೃತಿಯವರು ಮೊದಲಿಂದಲೂ ಹುಟ್ಟಿನಿಂದಲೂ ಅವರು ಸ್ವಲ್ಪ ಚಬ್ಬಿ ಚಬ್ಬಿಯಾಗಿ ಇರ್ತಾರೆ, ಒಂಚೂರು ಹೆಲ್ದಿಯರ್ ಸೈಡಲ್ಲೇ ಯಾವಾಗಲೂ ಇರುವಂಥದ್ದು. ನೀವು ಹೇಳ್ತೀರಲ್ವಾ, ಮೇಡಮ್ ನಾನು ಯಾವತ್ತೂ ಕೂಡ ಕಡ್ಡಿ ಅಂತೇನಿರಲಿಲ್ಲ, ನಾನು ಯಾವಾಗಲೂ ಸ್ವಲ್ಪ ಹೆಲ್ದಿನೇ ಇದ್ದೆ, ಆದರೆ ಈಗ ಇನ್ನೊಂಚೂರು ಜಾಸ್ತಿ ಆಗ್ಬಿಟ್ಟಿದೆ, ಇನ್ನ ನನ್ನ ದೇಹದ ತೂಕ ಕೈ ಮೀರಿ ಹೋಗ್ತಾ ಇದೆ, ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು, ನೂರ ಐದು, ನೂರ ಹತ್ತು ಈ ರೀತಿಯಾಗಿ ನನ್ನ ದೇಹದ ತೂಕ ಹೆಚ್ಚಾಗ್ತಾನೆ ಇದೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ನೀವು ಕೂಡ ಹೇಳ್ತಾ ಇದ್ದಿರ್ಬೋದು. ನೋಡಿ ವೀಕ್ಷಕರೇ, ನಿಮ್ಮ ದೇಹದಲ್ಲಿ ಕಫಜ ದುಷ್ಟಿಯಾದಾಗ ಅಥವಾ ನೀವು ಕಫಜ ಪ್ರಕೃತಿಯವರಾದರೆ ನೀವು ಮೊದಲಿಂದನೂ ಹೆಲ್ದಿ ಇರ್ತೀರಾ, ಬಟ್ ಇತ್ತೀಚೆಗೆ ಕಾರಣಾಂತರಗಳಿಂದ ಕಫಜ ದುಷ್ಟಿಯ ಕಾರಣದಿಂದ ನಿಮ್ಮ ದೇಹದಲ್ಲಿ ಕೊಬ್ಬಿನ ಶೇಖರಣೆ ಜಾಸ್ತಿ ಆಗ್ತಾ ಇರತ್ತೆ. ಆಗ ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಾಗಿರುವಂಥದ್ದು ವಮನ ಅನ್ನುವಂಥ ಒಂದು Panchakarma ಚಿಕಿತ್ಸೆ. ವಮನ ಹಾಗೂ ವಿರೇಚನ ಈ ಎರಡು ಚಿಕಿತ್ಸೆಗಳಲ್ಲಿ ಕೂಡ ನಿಮ್ಮ ದೇಹದಲ್ಲಿನ ಕಫದೋಷವನ್ನ ಹಾಗೂ ಪಿತ್ತದೋಷವನ್ನ ಸರಿಪಡಿಸುವಂತಹ ಶಕ್ತಿ ಇದೆ. ಆದರೆ ಇಲ್ಲಿ ವಮನ ಚಿಕಿತ್ಸೆ ಅನ್ನುವಂಥದ್ದನ್ನ ನಿಮ್ಮ ದೇಹದಲ್ಲಿ ಮಾಡಬೇಕಾ ಅಥವಾ ವಿರೇಚನ ಚಿಕಿತ್ಸೆಯನ್ನ ನಿಮ್ಮ ದೇಹದಲ್ಲಿ ಮಾಡಬೇಕಾ ಅನ್ನೋದನ್ನ ನಾವು ನಾಡಿ ಪರೀಕ್ಷೆಯ ನಂತರದಲ್ಲಿ ನಿರ್ಧಾರ ಮಾಡ್ತೀವಿ. Because ಈ ಒಂದು ವಿರೇಚನದಲ್ಲಿ ಕೂಡ ಪಿತ್ತ ಕಫ ಎರಡೂ ದೋಷಗಳು ಕೂಡ ಮ್ಯಾನೇಜ್ ಆಗತ್ತೆ, ಹಾಗೆ ವಮನದಲ್ಲಿ ಕಫ ದೋಷ ಕೂಡ ಮ್ಯಾನೇಜ್ ಆಗತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ ವಿರೇಚನ ಅನ್ನುವಂಥದ್ದು ನಿಮ್ಮ ಜಠರಾಗ್ನಿ ಮತ್ತು ಧಾತ್ವಾಗ್ನಿ ಎರಡನ್ನೂ ಸರಿಪಡಿಸಲಿಕ್ಕೆ ಸಹಾಯ ಮಾಡುವ ಕಾರಣದಿಂದಾಗಿ ಕಫಜ ದುಷ್ಟಿಯಲ್ಲಿ ಕಫಜ ದುಷ್ಟಿಯಂತೂ ಇದ್ದೇ ಇರುತ್ತೆ, ಅದರ ಜೊತೆ ಜೊತೆಯಲ್ಲಿ ಧಾತ್ವಾಗ್ನಿ ಹಾಗೂ ಜಾಠರಾಗ್ನಿ ಕೂಡ ಬದಲಾಗಿರುವ ಸಾಧ್ಯತೆ ಇರೋದ್ರಿಂದಾನೇ ಅವರು ಈ ಒಂದು ವಮನ ಅಥವಾ ವಿರೇಚನ ಚಿಕಿತ್ಸೆಯನ್ನ ವೈದ್ಯರ ಸಲಹೆಗೆ ಅನುಗುಣವಾಗಿ ತೆಗೆದುಕೊಳ್ಳಲೇಬೇಕು. ಮತ್ತೆ ಕಫಜ ವ್ಯಕ್ತಿಗಳಲ್ಲಿ ಹೇಗೆ ಅಂತಂದ್ರೆ ಯಾವಾಗಲೂ ಕೂಡ ಗ್ರ್ಯಾಜುವಲಿ ವೇಟ್ ಗೇನ್ ಆಗ್ತಾ ಹೋಗುತ್ತೆ. ಹೇಗೆ ನೀವು ಅರವತ್ತು ಕೆ ಜಿಯಿಂದ ನೂರು ಕೆ ಜಿ ತನಕ ಹೋದ್ರಿ ಅನ್ನೋದು ನಿಮಗೆ ಗೊತ್ತೇ ಆಗಿರಲ್ಲ, ಗ್ರ್ಯಾಜುವಲಿ ಚೂರು ಚೂರಾಗಿ ಹೆಚ್ಚಾಗ್ತಾ ಹೋಗಿರತ್ತೆ. ಹಾಗೇನೆ ಕಫಜ ವೇಟ್ ಗೇನ್ ಅನ್ನುವಂಥದ್ದು ಯಾವತ್ತೂ ಕೂಡ ಜಾಸ್ತಿನೇ ಸ್ಟಬರ್ನ್ ಆಗಿರುತ್ತೆ, ಅಷ್ಟು ಸುಲಭಕ್ಕೆ ಅಲ್ಲಾಡುವಂಥದ್ದಲ್ಲ ಅದು. ಕಫಜ ವ್ಯಕ್ತಿಗಳಲ್ಲಿ ಯಾವತ್ತೂ ಕೂಡ ಸ್ಥಿರತೆ ಜಾಸ್ತಿ. ಆದರೆ ಈ ಒಂದು ಒಬೆಸಿಟಿ ಅನ್ನುವಂಥ ರೋಗ ಬಂದಾಗ ಆ ಸ್ಥಿರತೆ ಇಲ್ಲಿ ಒಂಥರ ಶಾಪ ಆಗ್ಬಿಟ್ಟಿರತ್ತೆ. ಅಷ್ಟು ಸುಲಭಕ್ಕೆ ಕೇವಲ ಡಯಟ್ ಅಥವಾ ಲೈಫ್ ಸ್ಟೈಲ್ ಚೇಂಜಿಂದ ಆ ಒಂದು ದೇಹದ ತೂಕ ಬದಲಾವಣೆಯ ಮಾತೇ ಆಡ್ತಾ ಇರಲ್ಲ, ತುಂಬಾನೇ ಸ್ಟಬ್ಬರ್ನ್ ಆಗಿ ಕೂತ್ಬಿಟ್ಟಿರತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಅದರಲ್ಲೂ ಕಫಜ ಬಾಹುಲ್ಯ ಇದ್ದವರಲ್ಲಂತೂ ಪಂಚಕರ್ಮವೇ ಬೇಕು. ಅದರಲ್ಲೂ ಸುದೀರ್ಘ ಅವಧಿಯ Panchakarma ಅಂದರೆ ಒಂದು ಇಪ್ಪತ್ತೊಂದು ದಿನಗಳ ಕಾಲದ Panchakarma ಚಿಕಿತ್ಸೆಯೇ ಬೇಕಾಗತ್ತೆ. ಹಾಗೆಯೇ ಜಸ್ಟ್ ಒಂದು ಹತ್ತು ದಿನ, ಹನ್ನೆರಡು ದಿನ, ಐದು ದಿನ, ಆರು ದಿನ ಇಂಥದ್ರಲ್ಲೆಲ್ಲ ಪಂಚಕರ್ಮಕ್ಕೆ ಅಂತ ನೀವು ದಯವಿಟ್ಟು ಹಣವನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಕಫಜ ಪ್ರಕೃತಿಯವರು ಯಾವತ್ತೂ ಕೂಡ ಸ್ವಲ್ಪ ನಿಧಾನ, ಸ್ವಲ್ಪ ಅದರಲ್ಲಿ ವೇಟ್ ಗೇನ್ ಆಗುವಂಥದ್ದು ಗ್ರ್ಯಾಜುವಲಿ ನಿಧಾನ ಆಗಿರುತ್ತೆ, weight loss ಆಗುವಂಥದ್ದು ಕೂಡ ಗ್ರ್ಯಾಜುವಲಿ ಆಗ್ತಾನೆ ಬರುವಂಥದ್ದು. ಇಂತಹ ಸಮಯದಲ್ಲಿ ಪಂಚಕರ್ಮದ ಸಹಾಯದಿಂದ ಮಾತ್ರ ನಿಮ್ಮ weight loss ಪ್ರೊಸೆಸನ್ನು ಸ್ವಲ್ಪ ಸ್ಪೀಡನ್ ಅಪ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹೀಗೆ ನಿಮ್ಮ ದೇಹದ ಪ್ರಕೃತಿಗನುಗುಣವಾಗಿ ಅರಿತುಕೊಂಡು ನೀವು ನಿಮ್ಮ weight loss ಜರ್ನಿಯನ್ನು ಪ್ಲ್ಯಾನ್ ಮಾಡಿದರೆ ಖಂಡಿತವಾಗಿ ನೀವು ನಿಮ್ಮ weight loss ಜರ್ನಿಯನ್ನು ಸಕ್ಸಸ್ಫುಲಿ ಮುಗಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ನೀವು ನಿಮ್ಮ ನಾರ್ಮಲ್ ವೇಟಿಗೆ ಬಂದು ಆರೋಗ್ಯವನ್ನು ಮತ್ತೆ ಪುನಃ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹೀಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವಾತ, ಪಿತ್ತ, ಕಫದೋಷಗಳು, ನಿಮ್ಮ ಪ್ರಕೃತಿಗಳು ನಿಮ್ಮ weight loss ಜರ್ನಿಯ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.